ನಗರದಲ್ಲಿ Smart City ಯೋಜನೆಯ ಅವ್ಯವಹಾರ, ಕಿದ್ವಾಯಿ ಮಾದರಿಯ ಆಸ್ಪತ್ರೆಯ ನಿರ್ಮಾಣದಲ್ಲಿ ವಿಳಂಬ, ಸ್ವಚ್ಛತೆ ಮತ್ತು ನಾಯಿ ಹಾವಳಿಗಳ ಕುರಿತು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮೆಗ್ಗಾನ್ ಆಸ್ಪತ್ರೆಯ ಕಳೆದ ನವೆಂಬರ್ನಲ್ಲಿ ಕಿದ್ವಾಯಿ ಆಸ್ಪತ್ರೆ ಮಾದರಿಯಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಕಟ್ಟೋದಾಗಿ ಹೇಳಿದ್ದ ಸರ್ಕಾರದ ಸಚಿವರಾದ ಶರಣ ಪ್ರಕಾಶ್ ಪಾಟೀಲ್ ಮತ್ತು ಮಧು ಬಂಗಾರಪ್ಪನವರು ಭೂಮಿ ಪೂಜೆ ಮಾಡಿ ವರ್ಷದ ಒಳಗೆ ಕಟ್ಟಡ ನಿರ್ಮಾಣವಾಗಲಿದೆ ಎಂಬ ಭರವಸೆ ಸುಳ್ಳಾಗಿದೆ. ಕಟ್ಟಡ ಇನ್ನೂ ಮೇಲೇಳುವುದರಲ್ಲೇ ಇದೆ ಎಂದು ವಾಗ್ದಾಳಿ ನಡೆಸಿದ್ರು. ಮಹಾನಗರ ಪಾಲಿಕೆಯ ಆಡಳಿತ ವೈಖರಿಯ ಬಗ್ಗೆಯೂ ಅವರು ಕುಟುಕಿದ್ರು. ಸ್ಮಾರ್ಟ್ ಸಿಟಿಯಲ್ಲಿ ಅವ್ಯವಹಾರವಾಗಿದ್ದು ಸಚಿವ ಮಧು ಬಂಗಾರಪ್ಪನವರು ತನಿಖೆ ನಡೆಸಬೇಕೆಂದು ಅವರು ಈ ಸಂದರ್ಭದಲ್ಲಿ ಒತ್ತಾಯಿಸಿದರು.
ಮಾಡಿದರು. ಅದು ಕಾರಣಾಂತರಗಳಿಂದ ತಡ ಆಗ್ತಾ ಇದೆ. ಬಡ ಜನತೆಗೆ ಅವ್ರ ದೇಹದಲ್ಲಿ ಯಾವ ಭಾಗದಲ್ಲಿ ಕ್ಯಾನ್ಸರ್ ಆಗಿದೆ, ಅದು ಯಾವ ಸ್ಟೇಜ್ ಇದೆ ಅಂತ ಗೊತ್ತಾಗೋ ಅಷ್ಟೊತ್ತಿಗೆ, ಅಂದರೆ ಕಾರಣ ಪ್ರೈವೇಟ್ ಹಾಸ್ಪಿಟ್ಲ್ಗಳು ತುಂಬ ಇದೆ ಬಿಡಿ. ಇಲ್ಲಿ KEB ಅವ್ರಿಗೆ ಕೇಳಿದ್ರೆ ನಾನು ಅಫಿಷಿಯಲಿ ರಿಪ್ಲೈ ಬಂದಿಲ್ಲ ನನಗಿನ್ನೂ. ಅವ್ರೇನು ಹೇಳ್ತಾರೆ ಮೆಸ್ಕಾಮ್ನವರು, ನಮಗಿನ್ನೂ ಹ್ಯಾಂಡ್ ಓವರೇ ಮಾಡಿಲ್ಲ, ಇನ್ನೂ ನಡೀತಾ ಇದೆ ವರ್ಕ್ ಅಂತ ಅವ್ರ ಲೆಕ್ಕದಲ್ಲಿ. ಇಲ್ಲಿ ಆಗಲೇ ನಿನ್ನೆ ನಾವೆಲ್ಲರೂ ಇದಕ್ಕೆ ಹೋಗಿದ್ವಿ, ಎಲ್ಲಿ ತುಂಗಾ ನದಿಗೆ ಬಾಗಿನ ಸಮರ್ಪಣೆಗೆ. ಆಶ್ಚರ್ಯ ಆಗೋಯ್ತು ನನಗೆ. ಅಲ್ಲಿ ಯಾರಾದರೂ ಓಡಾಡಿದ್ರೆ, ಅಲ್ಲಿಗೆ ಹೋದ್ರೆ ಟಿಕೆಟ್ ತಗೋಬೇಕಂತೆ Smart City ಅವ್ರ ಹತ್ರ. ಒಂದು ನಮ್ಮ ನಗರದ Smart City ದುಡ್ಡು ನುಂಗಿ ನೀರು ಕುಡ್ದಾಗಿದೆ. ಜೊತೆಗೆ ನಮ್ಮದೇ ವ್ಯವಸ್ಥೆ, ನಮ್ಮದೇ ನದಿ ನೋಡಕ್ಕೆ ಹೋಗೋರು ದುಡ್ಡು ಕೊಟ್ಟು ನೋಡಬೇಕಾಗಿದೆ. ಎಷ್ಟು ಟಿಕೆಟ್ಗೆ? ಟಿಕೆಟಿಗೆ 20 ರೂಪಾಯಿ ಅಂತೆ. ಅಲ್ಲ, ಇದು ಎಲ್ಲಿಗೆ ಬಂದ್ವಿ ನಾವು? ಮತ್ತೊಮ್ಮೆ ವಾಪಸ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಕೈಯಲ್ಲಿ ಸಿಕ್ಕಂತ ಇದೀವಾ? ಯೋಚನೆ ಮಾಡಬೇಕಾಗಿದೆ. ಅವತ್ತು ಎಲ್ಲರೂ ಕೂಡ ಹೋರಾಟ ಮಾಡಿ ಕಳಿಸ್ಕೊಟ್ರು ಈಸ್ಟ್ ಇಂಡಿಯಾ ಕಂಪ್ನಿಗೆ. ಈಗ ನಾವೇನು ಮತ್ತೆ Smart City ಕಂಪ್ನಿ ಕರ್ಕೊಂಬಂದಿದ್ದೀವಾ ಅನ್ನೋ ಒಂದು ಯೋಚನೆ ನನಗೆ ನೆನ್ನೆ ಹೊಳಿತು. ಇದೇನಪ್ಪ ಇದು ಅಂತ ದುಡ್ಡು ಕೊಟ್ಟು ಹೋಗ್ಬೇಕಾಯ್ತು ನೀರು ನೋಡೋಕ್ಕೆ. ಇಂಥ ಪರಿಸ್ಥಿತಿ ಭಾಳ ಕಷ್ಟ ಇದೆ. ಹಾಗಾಗಿ ಒಂದೊಂದೇ ಒಂದೊಂದೇ ವಿಚಾರಗಳು, ಯಾಕಂದರೆ ನಾವು ಪ್ರೆಸ್ ಮೀಟ್ ಮಾಡಿದ್ವಿ ಬಿಟ್ವಿ ಅಂದರೆ ಅದು ಎಲ್ಲಿಗೆ ನಿಲ್ಲುತ್ತೋ ಗೊತ್ತಿಲ್ಲ. ಹಾಗಾಗಿ ನಾವು ಎಲ್ಲ ಇಲಾಖೆಗಳ ವಿಚಾರದಲ್ಲೂ ಕೂಡ ಸಪ್ರೇಟಾಗಿ ನಾವು ತನಿಖೆಗೆ ಒತ್ತಾಯ ಮಾಡೋದು ಮತ್ತು ಅದರ ವಿರುದ್ಧವಾಗಿ ಹೋರಾಟ ಮಾಡೋ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಜನರ ಹತ್ರ Smart City ಕಂಪ್ನಿಯವರು 20 ರೂಪಾಯಿ ಇಸ್ಕೊಳ್ಳುವಂಥ ವ್ಯವಸ್ಥೆನ ತಕ್ಷಣ ನಿಲ್ಲಿಸಿ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ತಾವು ಕೂಡ ಅದಕ್ಕೆ ದನಿಗೂಡಿಸ್ಬೇಕು ಅಂತೇಳಿ ಕೂಡ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತೇನೆ.
JDS ಜಿಲ್ಲಾ ಘಟಕ, ನಗರ ಘಟಕ ಎಲ್ಲ.
ಈಗಲೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಬೀದಿ ನಾಯಿಗಳ ಕಾಟ, ಕರೆಂಟ್ ಇಲ್ಲ, ಕ್ಲೀನಿಂಗ್ ಇಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಹೇಳಿದ್ರೆ ಜನ ಇಲ್ಲ ಸ್ವಾಮಿ, ನಾ ಏನು ಮಾಡಲಿ ಅಂತಾನೆ ಕಾರ್ಪೊರೇಷನ್ನಲ್ಲಿ. ಬೇರೆ ಯಾರು ಬೇಡ, ಅವನು ನಿಜವಾಗ್ಲೂ ಇಲ್ಲ ಅಲ್ಲಿ ಇಟ್ಟಿದ್ದೀನಿ ಇಲ್ಲಿ ಬಿಟ್ಟಿದ್ದೀನಿ ಅಂತ ಮುಂಚೆ ಸುಳ್ಳಾರ ಹೇಳೋರು, ಈಗ ಓಪನ್ ಆಗಿ ಜನನೇ ಇಲ್ಲ ನಾ ಏನು ಮಾಡಲಿ ಸ್ವಾಮಿ ಅಂತಾನೆ ಯಾರು ಹೆಲ್ತ್ ಇನ್ಸ್ಪೆಕ್ಟ್ರು. ನಮ್ಮ ಚರಂಡಿ ಕ್ಲೀನ್ ಮಾಡಿಲ್ಲ, ರಸ್ತೆ ಕ್ಲೀನ್ ಆಗಿಲ್ಲ ಅಂತ ಕೇಳಿದ್ರೆ ಆ ಪರಿಸ್ಥಿತಿಯಲ್ಲಿ ಇದೀವಿ ನಾವು.
ನಾವು ನಗರ ಹೊಸ ಕಮಿಷನರ್ ಬಂದಿರಲ್ಲ ಈಗ.
ನಾನು ಆಯುಕ್ತರಿಗೆ ಕೂಡ ಈ ವಿಚಾರದಲ್ಲಿ ಒತ್ತಾಯ ಮಾಡ್ತೀನಿ, ಜನ ಇಲ್ಲ ಅಂದರೆ ಮುಂಚಿನ ವ್ಯವಸ್ಥೆಯಲ್ಲಿ ಏನು ಅಡಿಷನಲ್ ತಗೊಂತಿದ್ರು ಆ ಥರ ಜನಕ್ಕೆ ತಗೊಂಡು ಕ್ಲೀನಿಂಗಿಗೆ ಹೆಚ್ಚಿಗೆ ಗಮನ ಕೊಡಬೇಕು. ಇಲ್ಲಾಂದರೆ ಯಾವ ಸ್ಮಾರ್ಟು ಇಲ್ಲ, ನಮ್ಮಷ್ಟು shivamogga ನಗರದಷ್ಟು ಅಗ್ಲಿ ಸಿಟಿ ಯಾವುದು ಸಿಕ್ಲಿಕ್ಕಿಲ್ಲ.
ಮಂತ್ರಿಗಳು ತನಿಖೆ ಮಾಡಿಸ್ತೀನಿ ಅಂತ.
ಯಾವುದನ್ನ
ನೋಡ್ತಾನೆ ಇದೀವಿ ಎಲ್ಲ ನೋಡ್ತಾ ಇದ್ದಲ್ಲ.
ಅದನ್ನೇ ಮತ್ತೆ ಒತ್ತಾಯ ಮಾಡ್ತೀನಿ, ತನಿಖೆ ಮಾಡಿ ಅಂತ ಹೇಳಿ.
ಮಾಡಿ ವರ್ಷ ಆಯ್ತು.
ಅದಕ್ಕೇನೆ ಈಗ ಜಿಲ್ಲಾಧಿಕಾರಿಗಳಿಗೆ ಮತ್ತು ಚೀಫ್ ಇಂಜಿನಿಯರಿಗೆ ಲೆಟರ್ ಕೊಡ್ತಾ ಇದ್ದೀವಿ.
ಸರ್, ಆಶ್ರಯ ಬಡಾವಣೆದು ಎಷ್ಟು ಹಣ ಬಿಡುಗಡೆ ಆಗಿರೋದು?
128 crore, 236 ಕೋಟಿ.
237 ಕೋಟಿ ಇಲ್ಲಿ ಬರ್ತಾ
236 ಕೋಟಿದು ಅಗ್ರಿಮೆಂಟು, 136 ಕೋಟಿ ಏನೋ ಪೇಮೆಂಟ್, 120
120, 128, 8,
ಅದಲ್ಲ,
128.
ಹಣ
ಅದು ಅಲ್ಲಿ ನಿಮ್ಮ ಕೈ
ಇದೆ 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 ಇದೆ
ಅಲ್ಲ, ಇಲ್ಲಿ ಕೈ.
128 ಕೋಟಿ ಪೇಮೆಂಟ್ ಆಗಿದೆ. ಈಗ 9 ಕೋಟಿ ಬಿಲ್ ಕೊಟ್ಟಿದ್ದಾರೆ. ಆ 9 ಕೋಟಿ ಪೇಮೆಂಟ್ ಮಾಡೋಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಇವ್ರ ಹತ್ರ ಇರೋದು, ನಮ್ಮ ಹತ್ರ ಇರೋದು ಬರೀ 1 ಕೋಟಿ ಅಂತ ಆಯುಕ್ತರು ಹೇಳ್ತಾರೆ. ಇನ್ನೂ ಆಗಬೇಕಾಗಿರೋದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಪ್ರಕಾರ ಇನ್ನೂ 50% ವರ್ಕ್ ಆಗಬೇಕು.
ಸರ್, ಹಿಂದೆ ಸೋಮಣ್ಣ ಬಂದು ಜಿಲ್ಲಾ ಪಂಚಾಯತಿ ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಬ್ಯಾಂಕ್ ಲೋನ್ ವ್ಯವಸ್ಥೆ ಮಾಡಿಸ್ತೀವಿ, ಅದೆಲ್ಲ ಅದೇನಿದೆ ಸರ್?
ಸದನದಲ್ಲಿ.